ಅಮ್ಮ, ಕಾಗೆ ಯಾಕೆ ಬೆಳಗಿರಲ್ಲ?
ಹಾ. ಆ ಅದು ಪ್ಯಾರನ್ ಲೋಲಿ ಹಾಕೊಳಲ್ವಲ್ಲ ಅದಕ್ಕೆ. ಕೆಲ್ಸ ಮಾಡ್ಬೇಕಾದ್ರೆ ತಲೆ ತಿನ್ನಾಕ್ ಬರ್ತಾನೆ. ಮನು, ಹಸು ತಲೆನ ಕೆಳಿಕ್ ಮಾಡ್ಕೊಂಡ್ ಕಾಲ ಮೇಕ್ ಎತ್ಕೊಂಡ್ ಮನ್ಗೈತೆ.
ಹ್ಮ್ ಫಸ್ಟ್ ಕರೆಕ್ಟಾಗಿ ಪೇಪರ್ ನೆಟ್ಗೆ ಇಟ್ಕೊಳಮ್ಮ. ಉಲ್ಟಾ ಹಿಡ್ಕೊಂಡು ಅದು ನಂದಿನಿ ಅಲ್ಲ ಅಡ್ವರ್ಟೈಸ್ಮೆಂಟು.
ನಿಮ್ ಫ್ರೆಂಡ್ ಮದ್ವೆ ಆದ್ರಲ್ಲ, ಅವ್ರ ಹೆಂಡತಿ ಸ್ವಲ್ಪನೂ ಚೆನ್ನಾಗಿಲ್ಲ ಕಣ್ರಿ. ಹೆಣ್ಣು ನೋಡಕ್ಕೆ ಅಂತ ನೀವು ಜೊತೆಲಿ ಹೋಗಿದ್ರಲ್ಲ, ಅವಾಗ್ಲಾದ್ರೂ ಹೇಳ್ಬಾರ್ದಿತ್ತ ಹುಡುಗಿ ಚೆನ್ನಾಗಿಲ್ಲ ಬೇಡ ಕಣೋ ಅಂತ.
ಸುಮ್ಮನಿರೇ, ಅವನಿಗೆ ಹಂಗೆ ಆಗ್ಬೇಕು.
ಪಾಪ ಯಾಕ್ರಿ ಹಂಗಂತೀರಾ?
ನಮ್ಮ ಮದುವೆಗಿಂತ ಮುಂಚೆ ನಾನು ನಿನ್ನ ನೋಡಕ್ ಬಂದಾಗ ಜೊತೆಲಿ ಅವನು ಬಂದಿದ್ದ. ಆಗ ಬಡ್ಡಿ ಮಗ ಏನು ಮಾತಾಡದೆ ಸುಮ್ಮನೆ ಕೂತಿದ್ದ. ಅನುಭವಿಸ್ಲಿ.
ಏ ಮನೇಲಿ ಯಾವ್ದೇ ವಸ್ತು ತಂದ್ರು ಎಕ್ಸ್ಪೈರಿ ಡೇಟ್ ನೋಡ್ಕೊಂಡ್ ತರ್ಬೇಕು. ಇದು ಎಕ್ಸ್ಪೈರ್ ಆಗಿದೆ, ಬಿಸಾಕ್ರಿ.
ಹೌದಲ್ವಾ?
ಏನ್ರಿ ಹುಡುಕ್ತಾ ಇದ್ದೀರಾ?
ನಾವಿಬ್ರು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡ್ವಲ್ಲ, ಅದರ ಸರ್ಟಿಫಿಕೇಟ್ ಹುಡುಕ್ತಾ ಇದ್ದೀನಿ.
ಯಾಕೆ?
ಅದರಲ್ಲಿ ಎಕ್ಸ್ಪೈರಿ ಡೇಟ್ ಇದೆಯಾ ಅಂತ ನೋಡಕ್ಕೆ.